ಇದೊಂದೇನಾ?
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 ಒಂದು ದೆಬ್ಬ ಹಾಕ್ತೀಯಾ?
ನಾವು
ಅದಪ್ಪ, ಒಂದ್ ನಿಮಿಷ ಕೇಳಪ್ಪ.
ಅಲ್ಲ ಸರ್.
ಇರ್ರಿ, ಇರ್ರಿ.
ಏನ್ ಬಂದಿದೆ ಅದನ್ನ ಮಾಡ್ತೀವಿ.
ಏಯ್, ಕೇಳಪ್ಪ ಇಲ್ಲಿ.
ಅರ್ಥ ಆಯ್ತಾ?
ಸರ್ಕಾರ ಜಾಗದಲ್ಲಿ ಯಾರಿದ್ರೆ ಎಲ್ಲ ದೆಬ್ಬ ಹಾಕಿ.
ಯಾರು ಅಡ್ಡಾಡ್ ಬರ್ತಾರೋ ಅವ್ರ ಮೇಲೆ ಎಲ್ಲ FIR ಮಾಡಿ ಹೇಳ್ತೀನಿ.
ಮಾಡಿ.
ಈಗ ಕೇಳಪ್ಪ, ಅದಪ್ಪ.
ಮಾಡ್ಬೇಡಿ ಸರ್.
ಮಾಡ್ತೀನಿ ನಾನು.
ಎಲ್ಲ ಮಾಡಿ.
ನಿಧಾನ ದಪ್ಪ,
ನಾನು ಎಲ್ಲರ ಮೇಲೆ FIR ಮಾಡ್ತೀನಿ.
ಮಾಡ್ಬೇಡಿ ಸರ್.
ನೀನು ಕೋರ್ಟ್ ತಿರುಗು, ನಾನು ತಿರುಗ್ತೀನಿ.
ಮಾಡಿ, ಮಾಡಿ, ಮಾಡಿ ಸರ್.
ಓ, ನೀನ್ ಹೋಗಿ ಇಲ್ಲಿಂದ.
ಮಾಡಿ. ಯಾಕೆ ಹೋಗ್ಬೇಕು? ನಮ್ದೇ ಸರ್ ಇದು.
ಏ, ಇನ್ನೊಂದು ಕೊಡಿ ಅಲ್ಲಿ.
ಏನ?
ಏನಾದ್ರು ಹೊಟ್ಟೆ ಊಟ ಮಾಡೋದು ಏನಾದ್ರು ಎಲ್ಲ ಮಾತಾಡ್ಬೇಡಿ.
ಬರ್ತಾರೆ, ಎತ್ಕೊಂಡ್ ಬರ್ತಾರೆ.
ತೋರ್ಸ್ಬಿಟ್ಟು ಮಾತಾಡ್ಬೇಕು.
ಸರ್ಕಾರಿ ಬಂಡೆ ಜಾಗ ಸರ್ವೆ ರೇಟ್ ತೋರ್ಸಿದ್ರೆ ನಮ್ದು ಅಂತ ಹೇಳ್ತೀಯ, ನಿಮ್ದು ಅನ್ನೋದಕ್ಕೆ ಏನಿದೆ ಅಂತ?
ತೋರ್ಸ್ಬೇಕು.
ಕೊಡಿ.
ಎತ್ಕೊಂಡ್ ಬರ್ತೀವಿ ಸರ್.
ಏನಿದೆ?
ಮೊನ್ನೆನೂ ಕೊಟ್ಟಿದ್ದೀವಿ ಸರ್ ಮೊನ್ನೆ.
ಮತ್ತೆ ಬಂಡೆ ಅಂದ್ಮೇಲೆ ಮುಗೀತ್ರಿ, ಯಾರು ಏನ್ ಮಾತಾಡಕ್ ಬರಲ್ಲ ಇಲ್ಲಿ.
ಆಯ್ತಾ, ದೆಬ್ಬ ಹಾಕಿ
ಸರ್ಕಾರಿ ಜಾಗ ನಮ್ ಇಷ್ಟ, ನಾವ್ ಏನ್
ಏ, ಅವ್ರು ಮಾಡ್ತಾರೆ.
ಕೊಡ್ತೀವ, ಮನೆ ಕಟ್ಟಕ್ಕೆ ಕೊಡ್ತೀವ, ದಾರಿ ಮೇಲೆ ಮಾಡ್ತೀವ, ನಮ್ ಇಷ್ಟ ಅದು.
ಹಾ, ದೆಬ್ಬ ಹಾಕಿ ಸರ್.
ನಮ್ದು ಜಮೀನ್ ಅದು.
ಏ, ಏನಪ್ಪ?
ನೀವು ಮಾತಾಡಕ್ಕೆ ಬರಲ್ಲ.
ಸರ್, ನಿಮ್ದೇ.
ಅರ್ಥ ಆಯ್ತಾ?
ನಿಮ್ದೇ ಸರ್, ದೆಬ್ಬ ಹಾಕಿ ಸರ್, ಎಲ್ಲ ದೆಬ್ಬ ಹಾಕಿ.
ಹಾ, ಮತ್ತೆ ಹೋಗು. ಏ, ತರ್ಸಪ್ಪ, JCB ತರ್ಸ್ರಿ.
ಬರ್ತಾರೆ.
ಇದು ಎಲ್ಲ ಸರ್ಕಾರಿ ಬಂಡೆ ಜಮೀನು. ಅರ್ಥ ಆಯ್ತಾ? ನಾನು ಹೇಳೋದಕ್ಕೆ ಮಾತ್ರ ಉತ್ತರ ಕೊಡು. ಈಗ ನಿನ್ ಜಮೀನು ಇರೋದು ಅಲ್ಲೇ, ಅಲ್ಲೇ, ಕರೆಕ್ಟಾ? ಆ? ಆ ಮೂಲೆಯಲ್ಲಿ ಇರೋದು ನಿನ್ ಜಮೀನು. ನಾನು ಹೇಳೋದಕ್ಕೆ ಉತ್ತರ ಕೊಡು, ಆಮೇಲೆ ನೀನ್ ಹೇಳೋದಕ್ಕೆ ನಾನು ಉತ್ತರ ಕೊಡ್ತೀನಿ.
ಆಯ್ತು, ಹೇಳಿ ಸರ್.
ಆಯ್ತಾ? ನಾನು ಹೇಳೋದಕ್ಕೆ ಮಾತ್ರ ಉತ್ತರ ಕೊಡು, ನೀನ್ ಕೇಳೋದಕ್ಕೆ ತಿರ್ಗಿ ನಾನು ಉತ್ತರ ಕೊಡ್ತೀನಿ. ನಿನ್ ಜಮೀನು ಇರೋದು ಅಲ್ಲಿ, ನಿನ್ ಮನೆ ಇರೋದು ಈ ಮನೆ ಆದ್ಮೇಲೆ ಮನೆ ಬರೋದು. ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಅರ್ಥ ಆಗ್ತಾ ಇದೆ ನಮ್ಗೆ.
ನಾನು ಹೇಳೋದು ಕೇಳಪ್ಪ. ನಿನ್ ಮನೆ ಇರೋದು ಈ ಮನೆ ಆದ್ಮೇಲೆ ಆ ಮನೆ ಇರೋದು, ಜಮೀನು ಇರೋದು ಅಲ್ಲಿ.
ಇದು
ನಿನಗೆ ಈ ಗೋಡೆ ಕಟ್ಟಿರೋದ್ರಿಂದ ನಿನಗೆ ಉಪಯೋಗ ಏನಿದೆ ಹೇಳು.
ಇದು ಸರ್ವೆ ನಂಬರ್ ನಮ್ದು ಜಮೀನು ಇದು.
ಅವ್ರು ಕೇಳ್ತಾ ಇದ್ದೀನಿ.
ಅವ್ರದ್ದು ನಮ್ದು
ಏನಪ್ಪ, ಮಾತಾಡ್ತಾರೆ ಒಬ್ರು.
ಎಲ್ಲ ಒಂದೇ.
ಸರ್ಕಾರಿ ಜಮೀನು ಇದು.
ಸರ್ಕಾರಿ ಜಮೀನು ಇದಿರೋದು.
ಸರ್ಕಾರಿ ಜಮೀನು ಇದು.
ಅದು ಕಂದಾಯ ಜಮೀನು ಸರ್ ಇದು.
ಇದು ಸರ್ಕಾರಿ ಜಮೀನಲ್ಲ.
ನೀವ್ ಹೇಳ್ತಾ ಇದ್ರ.
ಎಲ್ಲ ಒಂದೇ ಅಲ್ಲ.
ಅಲ್ಲ, ಹೇಳ್ತಾ ಇದ್ರ ನೀವೆಲ್ಲ.
ಕಾಲಿಂದ ಎಲ್ಲ ಜೇಬಾಕಿ.
ಅರ್ಜಿ ಕೊಡು.
ಯಾರು ಕೊಡೋದು ಅರ್ಜಿ?
ಕೊಡ್ತೀನಿ ನಾನು.
ಅರ್ಥ ಆಯ್ತಾ? ಈಗ ನೀನು ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಈ ಗೋಡೆ ಕಟ್ಟಿರೋದ್ರಿಂದ ನಿನ್ಗೆ ಅನುಕೂಲ ಏನಾಗಿದೆ?
ನನ್ ಜಮೀನ್ ಕಟ್ಟಿದ್ದೀನಿ ನಾನು. ನನ್ ಜಮೀನ್.
ಇಲ್ಲಿ ಜಮೀನ್ ಇದೆಯಾ?
ಹಾ?
ಮನೆಗಳ ಮಧ್ಯೆ ಜಮೀನ್ ಇದೆಯಾ?
ಇದೆ ನಂದು ಸರ್ವೆ ನಂಬರ್.
ಏ, ಇರ್ರಿ, ಅವ್ರು ಮಾತಾಡ್ತಾ ಇಲ್ಲ, ಮಾತಾಡು ಸುಮ್ನೆ.
JCB ತರ್ಸು.
ಮಾತಾಡ್ತಾ ಇಲ್ಲಪ್ಪ, ಅವ್ರೇ
ಮಾತಾಡ್ಲಿ ಅವರೇ.
ಯಾಕೆ ಮಾತಾಡೋದು ಇಬ್ರು?
ಇವ್ರು ಮಾತಾಡಿ, ಇವ್ರ ಮೇಲೆ ನಮ್ಗೆ ನಾನು ಹೇಳ್ತೀನಿ, ನಾವು ನಮ್ಮ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ದಾರೆ.
ಬಿಡ್ರಿ,
ಇವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಷ್ಟೇ.
ಇವಾಗ ಏನ್ ಸರ್?
ಅಷ್ಟೇ ನಾನು ಹೇಳೋದು.
ನೀವು ದೆಬ್ಬಾಕ್ತೀರಾ?
ಹೌದು.
ಹಾ? ಎಲ್ರೂ ದೆಬ್ಬಾಕಿ.
ನೀನ್ ಏನ್ ಮಾಡ್ತಿ ಮಾಡ್ಕೋಗು, ನಾನು ದಬ್ಬಾಕ್ತೀನಿ.
ದೆಬ್ಬ ಇದೊಂದೇನಾ?
ಇದೊಂದೇನಾ? ಇದೊಂದೇನಾ?
ಅದಪ್ಪ ಇಲ್ಲಿ.
ಒಂದು ದೆಬ್ಬಾಕ್ತೀಯಾ?
ನಾವು
ಅದಪ್ಪ, ಒಂದ್ ನಿಮಿಷ ಕೇಳಪ್ಪ.
ಅಲ್ಲ ಸರ್.
ಇರ್ರಿ, ಇರ್ರಿ.
ಏನ್ ಬಂದಿದೆ ಅದನ್ನ ಮಾಡ್ತೀವಿ.
ಏ ಕೇಳಪ್ಪ.
ಅರ್ಥ ಆಯ್ತಾ?
ಸರ್ಕಾರ ಜಾಗದಲ್ಲಿ ಯಾರಿದ್ರೆ ಎಲ್ಲ
ಇವಾಗ ನಿಮ್ ಸ್ಟಾಫ್ ಇನ್ನ ಇದ್ರೆ ಕರ್ಸಿ ಹೇಳ್ತೀನಿ.
ಎಲ್ಲ
ದೆಬ್ಬಾಕು.
ಯಾರು ಅಡ್ಡಾಡ್ ಬರ್ತಾರೋ ಅವ್ರ ಮೇಲೆ ಎಲ್ಲ FIR ಮಾಡಿ ಹೇಳ್ತೀನಿ.
ಮಾಡಿ ಲೆಟರ್
ಈಗ
ಮಾಡ್ಬಿಡಿ
ಮಾಡಿ,
ಕೇಳಪ್ಪ ಅದಪ್ಪ.
100% ಮಾಡ್ತೀನಿ ನಾನು,
ಸರ್, ಮಾಡ್ಬಿಡಿ ಸರ್.
ಎಲ್ಲ ಮಾಡಿ.
ಹಾ, ಮಾಡಿ ಸರ್, ಮಾಡಿ ಸರ್.
ಏ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಪ್ಪ.
ಮಾಡ್ತೀನಿ ಬಿಡಿ.
ಹಾ, ಮಾಡಿ ಮಾಡಿ.
ಈಗ ಅವ್ರ ಏನ್ ಮಾಡ್ತಾರ ಮಾಡು, ನಿನ್ಗೇನ್
ನಮ್ದೇನಿದ್ರೆ ನಾವು
ನಿಮ್ಗೆ ಏನಾದ್ರೂ ಯೂಸ್ಫುಲ್
ಹೋಗ್ಬಿಟ್ಟು ಹೋಗು.
ನಾನು ಕೋರ್ಟ್
ಇದ್ರೆ ಮಾಡ್ರಿ,
ನಿಂದಾದ ಎಲ್ಲಿ ಹೋಗಿದ್ಯಾ?
ಹೋಗಿದ್ದೆ ನಾನು, ಐತೆ ಕಾಪಿ.
ದ್ವೇಷ ಇಟ್ಕೊಂಡು ಏನ್ರಿ ಮಾಡ್ತೀರಾ?
ಸರ್, ನಾವು
ಇವಾಗ ದ್ವೇಷಗಳು ಇಟ್ಕೊಂಡು ನಮ್ಗೆಲ್ಲ ಕೆಲಸ
ನಾನು ಕೋರ್ಟ್
ಅವ್ರೇನೋ ಅಡ್ಡಿ ಪಡ್ಬಿಡೋದು
ಅವ್ರದ್ದೇನೈತೆ ಸರ್?
ಹೋಗಿದ್ದೀನಿ, ಕೋರ್ಟ್ ಕಾಪಿ ಇದೆ ನನ್ನ ಹತ್ರ, ಕೋರ್ಟ್.
ಕೇಸ್ ಆಗ್ತದ. ಎತ್ಕೊಂಬ ತೋರ್ಸಪ್ಪ,
ಅವ್ರದ್ದೇನೈತೆ ಸರ್? ಅವ್ರದ್ದೇನೈತೆ?
ಸ್ಟೇ ತಗೋಬಾ,
ಹಾ,
ತೋರ್ಸು, ಈಗ ತೋರ್ಸ್ಬೇಕಪ್ಪ.
ತಗೋಬಾ, ಸ್ಟೇ ತಗೋಬಾ.
ಎಲ್ಲ ದೆಬ್ಬಬೇಕು, ದೆಬ್ಬೇಕಂದ್ರ.
ಏ ಅಪ್ಪ ಅದೇ ಪರ,
ಕೋರ್ಟ್ ಕಾಪಿ ಇಟ್ಕೊಂಡಿದ್ಯಲ್ಲ,
ಹಾ,
ಏ ಅದೇಪ್ಪ ಕೇಳಪ್ಪ ಇಲ್ಲಿ.
ಇಷ್ಟ್ ದಿನ ಏನ್ ಮಾಡ್ತಾ ಇದ್ದೆ ನೀನು? ಸ್ಟೇ ಕೊಡ್ರಿ,
ಕೊಟ್ಟಿದ್ದೀನಿ ನಾನು. ಹಾ,
ತಹಸೀಲ್ದಾರ್ಗೆ
ಕೊಡ್ರಿ ಕಾಪಿ
ಏ
ಕೊಟ್ಟೆ ಸರ್.
ನನ್ಗೆ,
ಇರೇ
ಜಡ್ಜಿಲ್ಲ,
ಕಾಪಿ ತೋರ್ಸು ನನ್ಗೆ,
ತೋರ್ಸ್ಬೇಕು ಇವಾಗ,
ಕೊಟ್ಟಿದ್ದು. ಬಾ
ತಗೋಬಾ.
ಎತ್ಕೊಂಡು ತೋರ್ಸು.
ಬಾ, ಕೊಡ್ತೀನಿ.
ಏ ಅವನೆಲ್ಲ ಬರೋದು ತಗೊಂಬರಯ್ಯ, ನೀ ತಗೊಂಡ್ ತೋರ್ಸು, ನಿನ್ ಮನೆ ಬರಕ್ಕಾಗುತ್ತಾ?
ನಾನೇನು ಬರ್ಲಿ, ನಿನ್ಗೆ ತಗೊಂಡ್ ಬಾ. ಏನಾದ್ರೂ ಅನುಕೂಲ ಆಗೋ ಕೆಲ್ಸಗಳು ಮಾಡು. ಅದ್ ಮೇಲೆ ಇರೋ ದಬ್ಬಾಕು. ಆ ಕಡೆ ಆ ಕಡೆ ಇದೆ.
ಆಗ್ಲಿ ರೀ.
ದಬ್ಬಾಕು ಕಿತ್ತಾಕ, ಅಲ್ಲಿ ಗೋಡೆ ಕಿತ್ತಾಕ. ಅವು ಈ ಇಟ್ಕೆಗಳು, ಇದು ಇಟ್ಕೆಗಳು ಪೀಸ್ ಮಾಡಬೇಡ.
ಸರಿ ಹೇಳಿ ಸರ್, ಆಮೇಲೆ ಅದನ್ನೇ ದುಡ್ಬಿಟ್ಟದ
ಗೋಡೆ ಕಟ್ಟರೆ ಗೋಡೆ ದಬ್ಬಕ್ಕಷ್ಟೇ. ಮಾಡ್ಕೊಳ್ಳಿ ಬಿಡು, ನಾವಿದೀವಿ, ನೀನ್ ತೆಗಿ.
ಈ JCB ಬೆಂಕಿ ಹಾಕಿದ್ರೆ ಅವನ ಕೇಸಲ್ಲ ನಾನು ದಬ್ಬ ನಿಧಾನ ದಬ್ಬ ನಿಧಾನ ಮಾಡ್ಕೊ, ಅದೇ ಮಾಡ್ತಾ ಇರ್ಬೇಕಾ? ಸುಮ್ಮನೆ ಇಟ್ಕೊಂಡಿರ ಕೈ ಕಟ್ಕೊಂಡ್ಬಿಡಲ್ಲ, ವೇಟ್ ಯಾಕೆ ವೇಸ್ಟ್
ಗಾಡಿ ಒಳಗಡೆ ಬರಲ್ಲ.
ಅದಕ್ಕೆ ಹೇಳ್ಕೊಬೇಕು ಸೈಡ್ಗೆ.
ಈಗ ನಮ್ಮ ಕೆಲಸ ಬಂದೋಬಸ್ತ್ ಬಂದಿದ್ದು ಗಲಾಟೆ ಆದ್ರೆ ಅವ್ರು RI ಇದ್ದಾರೆ, ಅವ್ರಿದ್ದಾರೆ, ಮೇಡಮ್ ಇದ್ದಾರೆ, ಕೇಳು, ಮಾತಾಡು. ಗಲಾಟೆ ಅಂದ್ರೆ ನಮ್ಮ ಕೆಲಸ.
ಏನ್ ಸರ್? ಇವ್ರು ನಾನೇ ಕಟ್ಟಿರೋದು ಇದು.
ಇರಪ್ಪ, ಒಂದು ನಿಮಿಷ ಇರು. ಸುಧಾರ್ಸ್ಕೊ, ಸುಧಾರ್ಸ್ಕೊ ಸ್ವಲ್ಪ.
ಮಾಡ್ತೀರಾ ಕೆಲಸ?
ಸಾಕು, ಅದ್ ಮೇಲೆ ಇರೋದು ದೊಡ್ಡ. ಆ ಕಡೆ, ಆ ಕಡೆ ಈಗ. ಆ ಕಡೆ, ಆ ಕಡೆ ಹೊಡಿ. ಏ, ಆಮೇಲೆ ನೋಡಿ, ಅದು ಹೊಡಿ ಫಸ್ಟ್, ಆಮೇಲೆ ಕೆಳಗಡೆ ಬರುತ್ತೆ. ಹೊಡಿ, ಆ ಕಡೆ ಹೊಡಿ. ಸೈಡ್ ಬಾಣ ನೀನು. ಹೋಗಲ್ಲ, ಅದ್ರಲ್ಲಿ ಹೋಗಲ್ಲ ಬಿಡೋಣ, ಗಡಾರಿನೇ ಸರಿ ಅದು. ಈ ಸೈಡಿಗೆ ಬಾಣ.
ಇನ್ನು ಸ್ವಲ್ಪ ಮುಂದಕ್ಕೆ ಹೋಗು.
ಸ್ವಲ್ಪ ಮುಂದಕ್ಕೆ ಹೋಗತ್ತೆ, ಆಗುತ್ತೆ. ಅತ್ತೆ. ನಾನು ಮಾತಾಡಲ್ಲ ಯಾರ ಹತ್ರ. ಯಾರೇ ಆಗಿರ್ಬೋದು. ಇಲ್ಲಪ್ಪ, ಮಾತಾಡಲ್ಲ.